ನಿಡ್ತ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತನೇ ಸಾಲಿನ ಕ್ರೀಡಾ ವಿದ್ಯಾರ್ಥಿಗಳು ಹಾಗೂ ಪೂರ್ವ ವಿದ್ಯಾರ್ಥಿಗಳ ಸಂಘದಿಂದ ಸಮವಸ್ತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭ ನಿಡ್ತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್ ಮಾತನಾಡಿ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಕಡಿಮೆಯಾಗಿದ್ದಾರೆ, ಪೋಷಕರು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಬೇಕೆಂದರು.
ಎರಡು ಜನರದ್ದೊಂದು ಕಮಿಟಿ ಆಗಬೇಕು. ಈ ಪಾಪ ರಿಸ್ಕ್ ತಗೊಂಡ್ರೆ ನನಗೆ ಬೇಜಾರಾಯ್ತು ನೆನ್ನೆ ನೋಡುವಾಗ. ಒಬ್ಬರೇ ಮಾಡಬೇಕು, ಎಲ್ಲ ಕಡೆನೂ ಒಬ್ಬರೇ ಹೋಗಬೇಕು, ಎಲ್ಲನೂ ಒಬ್ಬರೇ ಮಾಡಬೇಕು, ಅದಾಗಬಾರ್ದು. ಪ್ರತಿ ಊರಲ್ಲಿ ಎರಡೆರಡು ಜನ ತಗೊಂಡ್ರೆ ಇವ್ರಿಗೆ ಈಸಿ ಐತೆ, ಸುಲಭ ಐತೆ, ಅದನ್ನು ಮಾಡಿ ಅಂತ ನಾನು ಹೇಳ್ತೀನಿ. ಈ ಥರ ಕಾರ್ಯ ಕಾರ್ಯಕ್ರಮ ಮಾಡೋಕ್ಕೆ ಇನ್ನೂ ನಮ್ಮ ಪಂಚಾಯತಿ ಮಾಡೋದು ಇನ್ನೂ ಅನೇಕರು ಬರಬೇಕು ಅಂತ ಕೇಳ್ತಾವ, ಮಾಡ್ಬೇಕು ಇದನ್ನು. ಈಗ ಒಂದು ಕಾ ಇದು ಇಂಗ್ಲೀಷ್ ಮೀಡಿಯಮ್ ಮಾಡಬೇಕು ಅಂತಂದ್ರು ಜಯಕುಮಾರ್ ಅವರು. ಈಗ ಒಂದು ತಿಂಗಳು ಕಳೆದ ಮೀಟಿಂಗಲ್ಲಿ ಅಂತ ಕಾಣ್ತಲ್ವ, ನಾವು ಮೀಟಿಂಗ್ ಪ್ರಸ್ತಾಪ ಮಾಡಿದ್ವಿ. ನಾನು ಹೇಳೋದು ಹೆಡ್ ಮಾಸ್ಟರ್ಗೆ, ಟೀಚರ್ಗೆಲ್ಲವ, ಈ ಸುತ್ತಮುತ್ತ ಹುಡುಗರಿಗೆ ಹೇಳಿ ಬರಲಿ, ಕನಿಷ್ಠ ಒಂದು ಹತ್ತು ಮಕ್ಕಳಾಗಲಿ. ನಮ್ಮೂರಿಂದ ಬೇರೆ ಕಡೆ ಹೋದ ಎರಡು ಮಕ್ಕಳು ನಮ್ಮೂರಿಂದ ಶರಣಕ್ಕೆ ಹೋಗ್ತಾರೆ ವ್ಯಾನಲ್ಲಿ. ಹಾಗೆ ಎಲ್ಲ ಊರಲ್ಲಿ ಕಳಿಸಿಕೊಟ್ರೆ ಮಕ್ಕಳಾಗ ಒಂದು ಹತ್ತು ಮಕ್ಕಳಾಗಿದ್ದರೆ ಮಾಡ್ಬೋದಿತ್ತು ಈ ವರ್ಷನೇ.
ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಜಯಕುಮಾರ್ ಮಾತನಾಡಿ, ನಮ್ಮ ಶಾಲೆಯಿಂದ ಉಳಿಸಿಕೊಳ್ಳಲು ನಾನಾ ರೀತಿಯ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಸಂಬಂಧಪಟ್ಟ ಇಲಾಖೆಗೆ ಹಾಗೂ ಸಚಿವರಿಗೆ ಮತ್ತು ಶಾಸಕರಿಗೆ ಇಂಗ್ಲಿಷ್ ಮೀಡಿಯಂ ಮಾಡಲು ಮನವಿ ಮಾಡಿದ್ದೇವೆ. ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸದೇ ಇರುವುದು ದುರಂತವೆಂದರು.
ಮುಖ್ಯವಾದ ಉದ್ದೇಶವನ್ನು ಈ ಶಾಲೆಗೆ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಆ ದಿನ ನಾವು ಬರೀ ಶಿಕ್ಷಕರಿಗೆ ಇದು ಸನ್ಮಾನ ಮಾಡೋ ಉದ್ದೇಶದಿಂದ ಮಾತ್ರ ಇರಲಿಲ್ಲ, ಜೊತೆಯಲ್ಲಿ ಏನಾದರೂ ಈ ಶಾಲೆಗೆ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಆ ದಿನ ಮಾತು ಕೊಟ್ಟಿದ್ವಿ. ಈಗ ಒಂದು ಸಮವಸ್ತ್ರವನ್ನು ನಾವು ನೀಡುವ ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಅದು ಈ ದಿನ ಮಾಡುವ ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಒಂದು ಸೇರಿದ್ದೇವೆ. ಈ ದಿನ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ
ಒಂದು ಸಲ ಕೂಡ ಕೇಳ್ಕೊಳ್ತಾ ನಾನು ಒಂದು ಎರಡು ವಿಷಯನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ಎಲ್ಲರೂ ಈಗ ನಾವು ಭಾರತ ಭಾರತದಾದ್ಯಂತ ನಾವು ಲಹರಿಗೆ ವಿರುದ್ಧವಾಗಿ ನಾವು ಹೋರಾಡ್ತಾ ಇದ್ದೀವಿ. ಅದರೆಲ್ಲ ಒಂದೆರಡು ವಿಷಯನ ಮಾತ್ರ ನಾನು ಸೂಚಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಗೆ ಮೊದಲು ಇದ್ದಿದ್ದಂಥ ಲಹರಿ ಅಂತ ಹೇಳಿದರೆ ನಮಗೆ ಬುಗುರಿ ಆಟ, ಚಿನ್ನಿ ದಾಂಡು, ಗೋಲಿ ಆಟ, ಇದು ನಮಗೆ ಲಹರಿಯಾಗಿತ್ತು. ನಾವು ಜಾಸ್ತಿ ಜನ ಇದರಿಂದ ಎಲ್ಲರೂ ನಾವು ನಮ್ಮ ಆಶಯಗಳನ್ನ ಎಲ್ಲರ ಹತ್ರನೂ ನಾವು ಮಾತಾಡಿ ವ್ಯಕ್ತಪಡಿಸ್ತಾ ಇದ್ವಿ. ಆದರೆ ಈಗಿನ ಕಾಲದಲ್ಲಿ ಮಕ್ಕಳಿಗೆ ಯಾವ ಆಟನೂ ಗೊತ್ತಿಲ್ಲ, ಎಲ್ಲರೂ ಮೊಬೈಲಲ್ಲಿದ್ದಾರೆ. ಎಲ್ಲರೂ ಯಾರ ಹತ್ರನೂ ಆಶಯ ವಿನಿಮಯ ಮಾಡ್ತಾ ಇಲ್ಲ. ಅವರು ಈಗ ಮನೆಗೆ ಬಂದರೂ ಕೂಡ ನಾವು ಮಕ್ಕಳ ಹತ್ರ ಒಂದು ಅರ್ಧ ಗಂಟೆನಾದರೂ ನಾವು ಮಾತಾಡಿದರೆ ಅವರ ಮನಸ್ಸಿನಲ್ಲಿ ಇರೋದನ್ನು ಏನು ಅನ್ನೋದನ್ನು ನಮಗೆ ತಿಳ್ಕೊಳ್ಳಿಕ್ಕಾಗುತ್ತೆ. ಈಗಿನ ಈಗಿನ ಸಿಚುವೇಷನಲ್ಲಿ ಮಕ್ಕಳ ಹತ್ರ ನಮ್ಗೆ ಯಾರಿಗೂ ಮಾ ಮಾತಾಡಲಿಕ್ಕೆ ಅಂತ ಒಂದು ಟೈಮ್ ಇಲ್ಲ. ದಯವಿಟ್ಟು ಎಲ್ಲರೂ ಮನೆಗೆ ಬಂದರೆ ಮಕ್ಕಳ ಹತ್ರ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಬೇಕು ಅನ್ನೋದನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನಾವು ನಮ್ಮ ಮಕ್ಕಳಿಗೆ ಮೊಬೈಲ್ ಕೊಡೋದ್ರಿಂದ ಅವರಿಗೆ ಒಂದು ಮನಸ್ಸಿಗೆ ಮನಸ್ಸಿನ ಧೈರ್ಯ ಇರೋದಿಲ್ಲ.
ಮೊಬೈಲ್ ನೋಡಿ ಯಾರ ಹತ್ರನೂ ಡಿಸ್ಕಸ್ ಮಾಡಲಿಕ್ಕೆ ಯಾರೂ ಇಲ್ಲ, ಒಳ್ಳೆ ಸ್ನೇಹಿತರಿಲ್ಲ. ಅದಕ್ಕೆ ಒಂದು ಕಾರಣ, ನಾವು ಶಾಲೆಯಲ್ಲಿ ನಾವು ಶಾಲೆಯಲ್ಲಿ ಓದ್ತಾ ಇರುವಾಗಂತ ಶಾಲೆಯಲ್ಲಿ ತುಂಬ ಮಕ್ಕಳಿದ್ರು. ಈಗಿನ ದುರದೃಷ್ಟವಶಾತ್ ಅದಕ್ಕೆ ಒಂದು ಕಾರಣ ಇದ್ದರೂ ಕೂಡ ಶಾಲೆ ಮಕ್ಕಳು ಕಮ್ಮಿ ಆಗಿದ್ದರಿಂದ ಅವರು ಫ್ರೆಂಡ್ಸ್ನಲ್ಲಿ ಅವರ ಆಶಯಗಳನ್ನು ವಿನಿಮಯ ಮಾಡ್ಕೊಳ್ಳಿಕ್ಕೆ ಅವರು ಹಿಂಜರಿತಾ ಇದ್ದಾರೆ.
ನಿವೃತ್ತ ಮುಖ್ಯ ಶಿಕ್ಷಕ ಸೋಮಪ್ಪ ಮಾತನಾಡಿ, ಹಳೆ ವಿದ್ಯಾರ್ಥಿಗಳು ತಾವು ಓದಿದ ಶಾಲೆಯನ್ನ ನೆನಪಿಸಿಕೊಂಡು ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯವೆಂದರು. ಸಮೂಹ ಸಂಪನ್ಮೂಲ ವ್ಯಕ್ತಿ ದಿನೇಶ್, ನಿಡ್ತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಟಿಕೆ ಅಶೋಕ್, ನಿವೃತ್ತ ಮುಖ್ಯ ಶಿಕ್ಷಕ ಸೋಮಪ್ಪ, ಗ್ರಾಮಸ್ಥ ಸುಬ್ಬಪ್ಪ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಾನಸ, ನಿವೃತ್ತ ಮುಖ್ಯ ಶಿಕ್ಷಕಿ ಸ್ವಾತಿ, ಸಿಆರ್ಪಿ ದಿನೇಶ್, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷೆ ಪೂಜಾ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಈ ದಿವಸ ನಿಜವಾಗ್ಲೂ ಒಂದು ಸಂತೋಷದ ದಿನ. ಯಾಕೆಂದರೆ ಈ ಒಂದು ಈ ಶಾಲೆಯಲ್ಲಿ ಎಂಬತ್ತೆಂಟು ಎಂಬತ್ತೊಂಬತ್ತನೇ ಸಾಲಿನಲ್ಲಿ ಏಳನೇ ತರಗತಿಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಒಂದು ಸಂಘವನ್ನು ಮಾಡಿಕೊಂಡು, ಹಳೆ ವಿದ್ಯಾರ್ಥಿಗಳ ಮತ್ತು ಕ್ರೀಡಾ ಸಂಘ ಅಂತ ಮಾಡಿಕೊಂಡು, ಆ ಒಂದು ಸಂಘದವರು ಈ ಒಂದು ವರ್ಷದ ಹಿಂದೆ ಈ ಶಾಲೆಯಲ್ಲೇ ಒಂದು ಉತ್ತಮವಾದ ಬಹಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದರು, ಗುರು ವಂದನಾ ಗುರು ವಂದನಾ ಕಾರ್ಯಕ್ರಮ ಅಂತ. ಹಾಗೆ ಅದರಲ್ಲಿ ಅದನ್ನು ನೋಡಿದಾಗ ಅದನ್ನು ನೋಡಿಕೊಂಡು ಶನಿವಾರ ಸಂತೆಯವರು ಮಾಡಿದರು.
ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು, ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅವ್ರದ್ದು ಬೇರೆ ಬೇರೆ ಥರ ಕಾನ್ಸೆಪ್ಟ್ ಇತ್ತು ಅವ್ರದ್ದು. ಕಾರ್ಯಕ್ರಮ ಏನೋ ಮಳೆಗಾಲ ಆಯಿತು, ಶಾಲೆ ಬಂದಾಗಿರುತ್ತೋ, ಶಾಲೆ ನಡೀತಾ ಇರ್ತಲ್ವೋ, ಎಲ್ಲ ಕನ್ಫ್ಯೂಸ್ಮೆಂಟಲ್ಲಿ ಅವರು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಅಂದರೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ಮೊದಲು ಈ ಕಾರ್ಯಕ್ರಮಕ್ಕೆ, ಯಾಕೆಂದರೆ ಈ ಈ ಥರ ಮನೋಭಾವ ಇಟ್ಕೊಂಡು ಹಳೆ ಸ್ಟೂಡೆಂಟ್ಗಳನ್ನ ಸೇರಿಸಿ ಹಳೆ ಸರ್ಗಳನ್ನ ನೆನೆಸ್ಕೊಂಡು ಮಾಡ್ತಕ್ಕಂಥವ್ರು ತುಂಬ ಕಡಿಮೆ. ಯಾಕೆಂದರೆ ಮೊದಲು ಅವ್ರಿಗೆ ಹ್ಯಾಟ್ಸ್ ಆಫ್ ಮಾಡಬೇಕು. ಅದರಲ್ಲೂ ನಾವು ತುಂಬ ಜನ ನಾವು ಶಾಲೆ, ನಾವು ಓದಿರೋ ಶಾಲೆನ ತಿರುಗೇ ನೋಡೋದಿಲ್ಲ, ಹಂಗೆ ಹೋಗಿರ್ತಾರೆ. ಅಂಥ ಒಂದು ಮನಸ್ಸು ಇಟ್ಕೊಂಡು ಈ ಕಾರ್ಯಕ್ರಮ ಆಯೋಜಿಸಕ್ಕೆ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ಇಂಥ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚು ಹೆಚ್ಚು ರೀತಿಲಿ ಮಾಡ್ತಾ ಹೋಗ್ಲಿ. ಮತ್ತೆ ಏನಂದ್ರೆ, ಇದು ಇಂಗ್ಲೀಷ್ ಮೀಡಿಯಂ ಮಾಡಬೇಕು ಅಂತ ಒಂದು ಬೇಡಿಕೆ ಕೊಟ್ಟರು ಅವರು. ಇಂಗ್ಲೀಷ್ ಮೀಡಿಯಂ ಮಾಡೋದಕ್ಕೆ ನಾವು ಪೇರೆಂಟ್ಸ್ಗಳು ಇಂಪಾರ್ಟೆಂಟ್ ಇಲ್ಲಿ.
ಓಕೆ.
ಆ ಸೈಡಲ್ಲಿ ಕಾಣಿಸ್ತಿದಾರ ಬೆಳಕಲ್ಲ.
ಒಂದು ಚಿಕ್ಕ.